ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪ್ರಾತಸ್ಮರಣೀಯ ಪರಮ ಪೂಜ್ಯ ಸದ್ಗುರುಗಳನ್ನು ಹೃನ್ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢ ರಾಮಾರೂಢ ಮಹಾಸ್ವಾಮಿಗಳನ್ನೇ ಮೊದಲು ಮಾಡಿ ಆರೂಢ ಮಹಾಗುರು ಪರಂಪರೆಗೆ ಮನೋವಾಕ್ಕಾಯಗಳಿಂದ ನಮಸ್ಕರಿಸಿ ಇಂದಿನ ಈ ಸುಂದರವಾದ ಮುಸ್ಸಂಜೆಯ ಸಮಯದಲ್ಲಿ ಸ್ವಾಮಿ ವಿವೇಕಾನಂದ ವಿದ್ಯಾವರ್ಧಕದ ಈ ಸಂಸ್ಥೆಯ ಅಧ್ಯಕ್ಷರಾದ ಶರಣಶ್ರೀ ರಮೇಶ್ ಸರ್ ಅವರು ಈ ಸಂಸ್ಥೆಯ ವತಿಯಿಂದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದು ಏನು ಎಂಬುದು ತಮ್ಮೆಲ್ಲರಿಗೂ ಗೊತ್ತಾಗಿದೆ. ನಿಜಲಿಂಗಪ್ಪ ಖಾನಾಪುರ್ ಅವರ ನಿವೃತ್ತಿ ಆದ ಬಗ್ಗೆ, ಅವರ ಮಗಳ ಹುಟ್ಟುಹಬ್ಬ ಭಾಗ್ಯಶ್ರೀದು, ಇಂಥ ಈ ಕಾರ್ಯಕ್ರಮ ಹಮ್ಮಿಕೊಂಡ ಈ ಸಂಸ್ಥೆಯ ಅಧ್ಯಕ್ಷರಾದ ರಮೇಶ್ ಸರ್ ಅವರಿಗೂ ಅನೇಕ ಧನ್ಯವಾದಗಳನ್ನು ಸಮರ್ಪಿಸಿ, ನಿಜಲಿಂಗಪ್ಪ ಖಾನಾಪುರ ಅವರಿಗೂ ಆ ಭಗವಂತ ಸನ್ಮಂಗಲವನ್ನುಂಟು ಮಾಡಲಿ ಅಂತ ಹಾರೈಸಿ, ಇಂದು ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳಲಿರುವ ಭಾಗ್ಯಶ್ರೀಯು ಕೂಡ ನೂರಾರು ವರ್ಷ ನಗುನಗುತ್ತ ತನ್ನ ಜೀವನವನ್ನು ಕುಸುಮದಂತೆ ಸಾಗಿಸಲಿ ಅಂತ ಹಾರೈಸುತ್ತಾ, ಇಲ್ಲಿ ನೆರೆದಿರುವ ಸ್ವಾಮಿ ವಿವೇಕಾನಂದ ವಿದ್ಯಾವರ್ಧಕ ಸಂಸ್ಥೆಯ ಸಕಲ ಶಿಕ್ಷಕರೇ, ಶಿಕ್ಷಕಿಯರೇ, ಮುದ್ದು ಮಕ್ಕಳೇ, ಭಕ್ತ ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ನನ್ನ ಅನೇಕ ಶರಣುಗಳನ್ನು ಸಲ್ಲಿಸಿ ಒಂದೆರಡು ಮಾತು. ಅದೇನೋ ಕನ್ನಡದಲ್ಲಿ ಒಂದು ಗಾದೆ ಹೇಳ್ತಾರೆ, ಆಸತ್ತು ಬ್ಯಾಸತ್ತು ಅಕ್ಕನ ಮನೆಗೆ ಹೋದ್ರೆ ಅಕ್ಕನ ಗಂಡ ಹಿಡಿದು ಅಕಡಿ ಹಾಕಚ್ಚಿದ್ನಂತ. 1.5 ವರ್ಷ ಆತ್ ನಾವು ಹೊರಗೆ ಎಲ್ಲಿ ಸಭೆಯಲ್ಲಿ ಬಂದಿಲ್ಲ, ಇದೇ ಫಸ್ಟ್ ನಂದು. ಮಠದೊಳಗೆ ಒಂದೆರಡು ಸಲ ನಾನು ಪ್ರವಚನ ಮಾಡೀನಿ. ನಮ್ಮ ದೊಡ್ಡ ಕಾರ್ಯಕ್ರಮ ಫೆಬ್ರವರಿಯಲ್ಲಿ ಚಿಕ್ಕಪ್ಪ ಅವರ ಪುಣ್ಯಾರಾಧನೆಯಲ್ಲಿ. ಅದನ್ನ ಬಿಟ್ಟು 1.5 ವರ್ಷದೊಳಗೆ ಎಲ್ಲಿ ಮಾತಾಡಿಲ್ಲ. ಇದು ಅನಿವಾರ್ಯ ಪ್ರಸಂಗ. ಇಲ್ಲಿ ನಾ ಹೆಂಗೆ ಬಂದಿನೋ ನನಗೆ ಗೊತ್ತಿಲ್ಲ. ನಾವು ಸುಮ್ಮ ಮಡ್ಡಿ ಸರ್ ಕರ್ಕೊಂಡು ನಾನು ಆಸ್ಪತ್ರೆಗೆ ಹೋಗ್ಬೇಕು ಬೆಂಗಳೂರು ಅಂತೇಳಿ ನಾನು ಬಂದಿದ್ದೆ. ಅನಾಯಾಸವಾಗಿ ಇವತ್ತೇ ಯಾಕೆ ಬಂದು, ನಾಳೆಗೆ ಬರಬೇಕಾಗಿತ್ತಂದ್ರೆ ಅವ್ರು ಹೇಳಿದ್ರಲ್ಲ ಸರ್, ಒಂದು ವಾರಗಟ್ಟಲೆ ನಿಮ್ಮ ನೆನಪು ಬರಕತ್ತೈತೆ ನನಗೆ ಅಂತ ಬಂದು ಹೇಳಿದ್ರು ನನಗಿದೆ. ಈಗ ಅದು ಹೀಗೆ ಏನೋ ಒಂದು ಸಂದೇಶ ಅಂತ ಇರ್ತದೆ ಅದು ಒಳಗೆ. ಕಣ್ಣರಿಯದಿದ್ದರೂ ಕರುಳರಿಯದೆ ಅಂತ ಒಂದು ಮಾತು ಹೇಳಿದಾರಲ್ಲ, ಹಾಗೆ ಕಣ್ಣಿಗೆ ಕಾಣಲಾರ್ದು ಕರುಳಿಗೆ ಕಾಣಿಸ್ತಿರ್ತದಂತ ಅವ್ರಿಗೇನೋ ಅನಿಸಿರ್ಬೇಕು. ಅವರ ಅನಿಸಿಕೆ, ಅವರ ಬಲವಾದ ಇಚ್ಛೆ, ಆ ನೆನಪು ನಮ್ಮನ್ನಿಲ್ಲಿ ಕರೆಸಿರಬೇಕು. ಇಂಥ ಒಂದು ಒಳ್ಳೆಯ ಸಂದರ್ಭ ಇದು. ಆ ವಿಚಿತ್ರ ಈ ಕಾರ್ಯಕ್ರಮವನ್ನು ಒಟ್ಟುಗೂಡಿಸಿದ್ದಾರೆ ರಮೇಶ್ ಸರ್ ಅವರು. ಒಂದು ನಿವೃತ್ತಿ ಜೀವನ, ಇನ್ನೊಂದು ಪ್ರವೃತ್ತಿ ಜೀವನ. ಎಷ್ಟು ಮಜಾ ಅದ್ ನೋಡಿ. ಒಂದು ನಿವೃತ್ತಿ ಜೀವನ, ಒಂದು ಪ್ರವೃತ್ತಿ ಜೀವನ, ಎರಡು ಒತ್ತಟ್ಟಿಗೆ ಸೇರೋದು ಬಹಳ ಕಷ್ಟ. ನಿವೃತ್ತಿಯರೇ ಇರ್ತದ, ಪ್ರವೃತ್ತಿ ಇರ್ತದ. ಹಾಗೆ ಇವತ್ತ ನಿಜಲಿಂಗಪ್ಪ ಅವ್ರದ್ದು ನಿವೃತ್ತಿ ಜೀವನ, ಅವರ ಮಗಳಾದಂಥ ಭಾಗ್ಯಶ್ರೀದು ಪ್ರವೃತ್ತಿ ಜೀವನ. ನೋಡು, ಮೊದಲೇ ನಿವೃತ್ತಿ ಜೀವನದ ಬಗ್ಗೆ ಒಂದೆರಡು ಮಾತು ಹೇಳಿಬಿಡ್ತೀನಿ. ನಿವೃತ್ತಿ ಅನ್ನೋದಕ್ಕೆ ಇಂಗ್ಲೀಷ್ನಲ್ಲಿ ಏನಂತಾರ? ಗೊತ್ತೇ ಇಲ್ಲ ನಿಮ್ಗೆ. RETIREMENT. ಅವು ಮೂರು ಪದ ಅದಾವ ಅಲ್ಲಿ, ರೀ, ಟೈರ್, ಮೆಂಟ್. ಏನದಾವ ಅಲ್ಲಿ? ಮೂರು ಪದಗಳದಾವ. ಒಂದು ರೀ ಅದ, ಇನ್ನೊಂದು ಟೈರ್ ಅದ, ಇನ್ನೊಂದು ಮೆಂಟ್ ಅದ. ಪೇಪರ್ ಮೆಂಟ್ ಅಲ್ಲ. ಮತ್ತ ಮೆಂಟ್ ಪದಕ್ಕೆ ಅರ್ಥ ಏನು ಅಂತ ಕೇಳಿದ್ರೆ ವಿಮೋಚನೆ. ಏನ್ರಿ? ಮೆಂಟ್ ಪದಕ್ಕೆ ಅರ್ಥ ವಿಮೋಚನೆ. ಟೈರ್ ಪದಕ್ಕೆ ಅರ್ಥ ಏನು ಅಂತ ಕೇಳಿದ್ರೆ, ಟೈರ್ ಅಂದ್ರೆ ನೋಡ್ರಿ ಇಲ್ಲಿ ನೀವು ಆ ಹಬ್ಬಿಗೆ ಸುತ್ತಿರ್ತಾರ, ಒಳಗೆ ಟ್ಯೂಬ್ ಹಾಕಿ, ಅದಕ್ಕೆ ಟೈರ್ ಅಂತ ಕರೀತಾರ. ಅದಕ್ಕೆ ಅರ್ಥ ಟೈರ್ಕ ತಿರುಗುವಂತ, ತಿರುಗು, ಸುತ್ತುವರಿ, ಬಳಲು ಅಂತದಕ್ಕೆ ಅರ್ಥ ಟೈರ್ ಪದಕ್ಕೆ. ಮತ್ತದನ್ನ ಇಲ್ಲಿ ಎರಡೇ ಹೇಳ್ಬೇಕಿಲ್ಲಿ, ಟೈರ್ಮೆಂಟ್ ಅಂತ ಅಷ್ಟೇ ಹೇಳ್ಬೇಕು. ಅಂದ್ರೆ ತಿರುಗುವುದರಿಂದ ವಿಮೋಚನೆ, ಬಳಲುವುದರಿಂದ ವಿಮೋಚನೆ ಅಂತ ಹೇಳ್ಬೇಕು ಅದಕ್ಕೆ. ಯಾಕ ಇಷ್ಟು ದಿವಸ ತಿರುಗ್ಯಾರ ಅವರು, 60 ವರ್ಷ ತಿರುಗ್ಯಾರ. ಎಲ್ಲಿ? PU college ಉಪನ್ಯಾಸಕರಾಗಿ 60 ವರ್ಷ ತಿರುಗ್ಯದ ಟೈರ್ ಈಗ ಮೆಂಟಾಗಿದೆ. ಈಗ ಏನಾಗ್ಯದ? ತಿರುಗಿದ ಟೈರ್ ಏನಾಗ್ತದ ಅದು ಮೆಂಟ್ ಅಂದ್ರೆ ವಿಮೋಚನೆಗೊಳ್ಳು, ಇನ್ನು ಮ್ಯಾಲ ತಿರುಗಬೇಡ ಅಂತ. ಮತ್ತೆ ಇಷ್ಟಕ್ಕೆ ಬಿಡ್ಬೇಕಾಗಿತ್ತಲ್ರಿ, ಹಿಂದೆ ರೀ ಯಾಕೆ ಹಚ್ಚಿದ್ರ ಅದಕ್ಕೆ? ಹಚ್ಚದವ್ರಿಗೆ ಕೇಳಂದ್ರೇನ? ಅಷ್ಟೇ ಬಿಡ್ಬೇಕಾಗಿತ್ತು. ಇನ್ನು ಮ್ಯಾಲ 60 ವರ್ಷ ಆದವಪ್ಪ, ಏನು ಬಳಲ್ಬೇಡ, ತಿರುಗಬೇಡ, ಏನು ಎಲ್ಲೇ ಕಡೆ ಸುತ್ತಾಡಬೇಡ, ಏನು ಆರಾಮ್ ಜೀವನ ಸಾಗಿಸು ಅಂತ ಏನು ಹೇಳಿದ್ದು ಅದು ರಿಟೈರ್ಮೆಂಟ್ ಅದ, ಹೌದಲ್ಲ? ಮತ್ತೆ ರೀ ಯಾಕೆ ಹಚ್ಚಿದ್ರು ಅಂತ ಕೇಳಿದ್ರೆ ಅಲ್ಲಿ ಒಂದು ಅತ್ಯಂತ ಅದ್ಭುತವಾದಂಥ ಅರ್ಥ ಇದೆ ಅದಕ್ಕೆ. ಅದಕ್ಕೆ ರಿಟೈರ್ಮೆಂಟ್ ಅಂತಾರ. ಅದಕ್ಕೆ ಬರೀ ಟೈರ್ಮೆಂಟ್ ಅಲ್ಲ.
ದಣಿವಾರಿಸಿಕೊಳ್ಳೋದಲ್ಲ, RETIREMENT ಅಂದ್ರೇನು? ದಣಿವಾರಿಸಿಕೊಳ್ಳುವಂತ, ದಣಿವಿನಿಂದ ವಿಮೋಚನೆ ಆಗು, ಆ ದಣಿವಿನಿಂದ ಬಳಲಿಕೆಯಿಂದ ಬಿಡುಗಡೆ ಆಗುವಂಥದಕ್ಕೆ ಅರ್ಥ. ಮತ್ತೆ ಅಷ್ಟೇ ಆಗಬೇಕು, ಮತ್ತೆ ಯಾಕೆ RETIREMENT ಅಂದಾರ ಅದಕ್ಕೆ ಅಂತ ಕೇಳಿದ್ರೆ, retirement is the not the end of life, that is start another innings ಅಂತ. ಅದಕ್ಕೆ RETIREMENT ಅಂದಾರ ಅವ್ರು. ಗೊತ್ತಾಯ್ತಾ? ನಾವೇನು ಸುಮ್ಮನೆ ಏಳಕ್ಕೆ ಓದ್ದವು ಮತ್ ನಾ ಮತ್ತೆ ಇಲ್ಲೆಲ್ಲ ನೀವು ದೊಡ್ಡ ಸಂಸ್ಥೆ, ಆ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಎಲ್ಲ ಲೆಕ್ಚರರ್ ಅದಿರಿ. ನೋಡಿ ಎಷ್ಟು ಮಜಾ ಅದ. ರೀ ಯಾಕೆ ಹಚ್ಚಿದ್ರು ಅಂತ ಕೇಳಿದ್ರೆ, ನಿವೃತ್ತಿ ಅಂದ್ರೆ ಜೀವನದ ಅಂತ್ಯವಲ್ಲ, ಪುನಃ ಪ್ರವೃತ್ತಿ ಅಂತ ಅದಕ್ಕೆ ಅರ್ಥ ಕನ್ನಡದಲ್ಲಿ. ಏನನ್ಬೇಕು? RETIREMENT ಅಂದ್ರೇನು? Retirement not the end of the life, ಜೀವನದ ಅಂತ್ಯ ಅಲ್ಲ ನಿವೃತ್ತಿ ಅಂದ್ರ. ಜೀವನದ ಅಂತ್ಯಕ್ಕೆ ನಿವೃತ್ತಿ ಅನ್ನಂಗಿಲ್ಲ. That is start another innings, ಮತ್ತೊಂದು ಸರದಿ ಪ್ರಾರಂಭ ಮಾಡೋದಂಥದ್ದು, ಮತ್ತೊಂದು ಪಾಳೆ ಪ್ರಾರಂಭ ಮಾಡೋದು. ಮತ್ತೊಂದು ಪಾಳೆ ಬರ್ತೈತೆ ನಮಗೆ ಜೀವನದಲ್ಲಿ. ಆ ಪಾಳೆಯನ್ನು, ಆ ಸರದಿಯನ್ನು, ಆ ಆಟವನ್ನು ಆಡುವಂತ ಮತ್ತೊಂದು ಹೊಸ ಇನ್ನಿಂಗ್ಸ್ ಪ್ರಾರಂಭ ಮಾಡುವುದೇ RETIREMENT. ಅದನ್ನು ಏನ್ ಮಾಡಬೇಕು ಅಂತ ಕೇಳಿದರೆ, ಇಷ್ಟಕ್ಕೆ ನಮ್ಮ ಜೀವನ ಮುಗಿಲಿಲ್ಲ. ದೇಹದಲ್ಲಿ ಪ್ರಾಣ ಇರುವವರೆಗೂ ಮತ್ತೊಬ್ಬರಿಗೆ ಹಿತವನ್ನು ಬಯಸಿ ನಮ್ಮ ಜೀವನವನ್ನು ಸಾಗಿಸಬೇಕು. ಅಲ್ಲಿಗೆ ಮುಗಿಲಿಲ್ಲ ನಮ್ಮ ಜೀವನ ಅಂತ. ಅದಕ್ಕೆ ಇನ್ನೊಂದು ಕಡೆ ಹೇಳಿದರು, retirement is not the end of road, that is show the highway ಅಂತ. ಎಷ್ಟು ಚಂದ ಹೇಳಿದ್ರು ಅದಕ್ಕೆ. RETIREMENT ಅಂದ್ರೆ that is end of the road, ಅದು ದಾರಿಯ ಮುಕ್ತಾಯ ಅಲ್ಲ, ಅಲ್ಲಿ ಮುಗಿಲಿಲ್ಲ ನಮ್ಮದು. ಅದು ಏನ್ ಮಾಡ್ತಂತ ಕೇಳಿದ್ರೆ that is show the highway, ಚತುಷ್ಪಥ ಅಂತ ಏನ್ ಕರೀತಾರೆ, ಹಾಗೆ ದೊಡ್ಡದೊಂದು ಹೈವೇ ತೋರಿಸ್ತದಂಥದ್ದು. ಹಾಗೆ ನಮ್ಮ ಜೀವನ ಏನಾಗಬೇಕು ಅಂದ್ರೆ ಇದಕ್ಕೆ ಮುಕ್ತಾಯ ಇಲ್ಲ. ಮತ್ತೆ ಅವ್ರು ಅದಕ್ಕೆ ಇಷ್ಟು ಕರೆಕ್ಟಾಗಿ ಹೇಳ್ಯಾರ. ಈಗ ಅವ್ರು ಆದ್ರಲ್ಲಿ ಬಿಡ್ತಾರನ? RETIREMENT ಅಂತ ಅಟ್ಟೆ ಹೇಳಿದ್ರೆ ಬಿಡುದಿಲ್ಲತ್ತೆ, ಹಿಂದ್ರಿ ಹೆಚ್ಚಾರ. ಈ ಗೌರ್ಮೆಂಟ್ ಮುಗಿತಂದ್ ಸಂಸ್ಥೆದಾಗ ನೋಡುದು. ಇನ್ನು ಅವ್ರ ಮನ್ಯಾಗ ಅಂತಾರೆ ಹೆಣ್ಮಕ್ಳು, ಇನ್ನ 10 ವರ್ಷ ಹೋಗಿ ನಿನ್ಗೇನು ಬ್ಯಾನಾಗ್ಯದ, ಹೋಗಿ ಎಲ್ಲರೂ ಸಂಸ್ಥೆದಾಗ ಕೇಳ್ಕೊ, ಮತ್ತೆ ಟೈರ್ ಚಾಲನೆ, ಟೈರ್ಡ್ ಅದೇ ಮುಂದೆ ಹೋಗಿ. ಅದು ಹೆಂಗಾಗಬೇಕು ಅಂತ ಕೇಳಿದ್ರೆ, ನಮ್ಮ ಜೀವನದಲ್ಲಿ ಮತ್ತೊಬ್ಬರಿಗೆ ಹಿತವಾಗುವವರೆಗೆ. ನಾ ಇನ್ನೊಂದು ಮಾತು ಹೇಳ್ತೀನಿ, ಇವತ್ತು ಯಾರೇ ನಿವೃತ್ತಿ ಆದರೂ ಕೂಡ ಒಂದಿಬ್ಬರು ಸೇವೆ ಸಲ್ಲಿಸಿ ನಿವೃತ್ತಿ ಆದದ್ದು ಅದು ಅತ್ಯಂತ ಹಿತಕಾರಿಯಾದಂಥದ್ದು, ಅದು ಪ್ರಶಂಸನೀಯವಾದಂಥದ್ದು. ಅದು ಯಾವುದು ಅಂತ ಕೇಳಿದ್ರೆ, ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟು ನಿವೃತ್ತಿಯಾದಂಥ ಒಬ್ಬ ಶಿಕ್ಷಣ, ದೇಶವನ್ನು ರಕ್ಷಣೆ ಮಾಡ್ತಕ್ಕಂಥ ಒಬ್ಬ ಸೈನಿಕ, ಇವರಿಬ್ಬರದ್ದು ನಿವೃತ್ತಿ ಅತ್ಯಂತ ಹೊಗಳಿಕೆಗೆ ಅರ್ಹವಾದದ್ದು, ಪ್ರಶಂಸನೀಯವಾದದ್ದು. ಅಂತ ಯಾವ ತಮ್ಮ ಜೀವನದ ತುಂಬೆಲ್ಲ ಮಕ್ಕಳಿಗೆ ವಿದ್ಯಾ ಕೊಡೋದು ಬಹಳ ಮಹತ್ವ. ಇವತ್ತ ಅನ್ನದಾನಂ ಪರಂ ದಾನಂ, ವಿದ್ಯಾದಾನಂ ಅಥಃಪರಂ ಅಂತ ನಮ್ಮ ಶಾಸ್ತ್ರ ಹೇಳ್ತದ. ಅನ್ನದಾನ ಮಾಡೋರು ಸಾಕಷ್ಟು ಮಂದಿ ಅದಾರ, ಅದು ದಾನನೇ. ಆದ್ರೂ ಅದಕ್ಕಿಂತಲೂ ಹೆಚ್ಚಿನ ದಾನ ಯಾವುದು ಅಂತ ಕೇಳಿದ್ರೆ ವಿದ್ಯಾದಾನಂ ಅಥಃಪರಂ, ಆ ಅನ್ನದಾನಕ್ಕಿಂತಲೂ ಹೆಚ್ಚಿನದು. ಯಾಕೆ ಅಂತ ಕೇಳಿದ್ರೆ ಅನ್ನೇನ ಕ್ಷಣಿಕ ತೃಪ್ತಿ ಅಂತ. 3 ಗಂಟೆ ಆಯ್ತಂದ್ರೆ ಮತ್ತೆ ಹೊಟ್ಟೆ ಹಸಿವು ಆಗ್ತದ. ವಿದ್ಯೆಯಿಂದ ತೃಪ್ತಿ ಆಯ್ತು ಅಂದ್ರ ಜೀವನ ಪರ್ಯಂತ ತುಂಬಿದ ಹೊಟ್ಟೆ ಮತ್ತೆ ಹಸಿವಾಗೋದಿಲ್ಲ. ಅದಕ್ಕೆ ಅನ್ನದಾನ ಮಾಡೋದಕ್ಕಿಂತಲೂ ವಿದ್ಯಾದಾನ ಮಾಡೋದು ಬಹಳ ಕಷ್ಟದ, ಅದು ಶ್ರೇಷ್ಠದ. ಅಂತ ತಮ್ಮ ಜೀವನದ ತುಂಬೆಲ್ಲ ಎಷ್ಟು ವರ್ಷ? 20 ವರ್ಷನ, 30 ವರ್ಷ, 30 ವರ್ಷ ತಮ್ಮ ಜೀವನದಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಮಾಡಿಸಿ ಅವರಿಗೆ ಅನೇಕ ಮಾರ್ಗದರ್ಶನಗಳನ್ನು ನೀಡಿ ಅವರ ಜೀವನವನ್ನೇ ಪಾವನ ಮಾಡಿದ್ದಾರೆ. ಅಂಥವ್ರು ಇವತ್ತ ನಿವೃತ್ತಿಗೊಳ್ತಾ ಇದ್ದಾರೆ. ನಿವೃತ್ತಿ ಅಂದ್ರೆ ಮತ್ತೊಂದು ಹೊಸದರಲ್ಲಿ ಪ್ರವೃತ್ತಿ ಆಗೋದಕ್ಕೆ ನಿವೃತ್ತಿ ಅಂತಾರ. ಮನುಷ್ಯನ ಜೀವನ ಯಾವಾಗಲೂ ಎಂಡಿರೋದಿಲ್ಲ. ಅಂತ ಯಾವ ನಿಜಲಿಂಗಪ್ಪ ಸರ್ ಅವರಿಗೆ ಆ ದೇವರು ಸನ್ಮಂಗಲವನ್ನು ಉಂಟು ಮಾಡಲಿ. ಹಾಗೆ ಅವರ ಮಗಳಾದಂಥ ಭಾಗ್ಯಶ್ರೀ ನೋಡ್ರಿ, ಇಲ್ಲೇ ಆ 4ನೇ ಏತಿಯಿಂದ ಇಲ್ಲೇ ಅದಾಳ ಅಂತ ಎಲ್ಲ ಇಲ್ಲಿ ಮೇಲ್ವಿಚಾರಕರು ಹೇಳಿದರು ನನಗೆ. ಮತ್ತು ಅಷ್ಟೇ ಒಬ್ಬ ಜಾಣೆ, ಅದನ್ನ ಸರ್ ರಮೇಶ್ ಅವರು ಕರ್ಕೊಂಡು ಬಂದು ಇಲ್ಲೇ ಇಟ್ಕೊಂಡು, ಇಲ್ಲೇ ಮನೆ ಇದ್ರು ಹೋಗಿಲ್ಲ, ಇಲ್ಲೇ ಓದ್ಲಿ ಅಂತ ತಿಳ್ಕೊಂಡು ಅವತ್ತ ತಂದೆಯ ಸ್ಥಾನದಲ್ಲಿ ನಿಂತು ಅವರು ಕೂಡ ಆಕೆಗೆ ವಿದ್ಯಾದಾನ ನೀಡಿದ್ದಾರೆ. ಅಂತ ಯಾವ ವಿದ್ಯಾಶ್ರೀಯೂ ಕೂಡ, ವಿದ್ಯಾಶ್ರೀ ಭಾಗ್ಯಶ್ರೀ, ಭಾಗ್ಯಶ್ರೀ ವಿದ್ಯಾಶ್ರೀನೇ ಆಗಲಿ, ಆಕೆ ಸರಸ್ವತಿ ಸ್ವರೂಪ ಆಗಲಿ, ಆಕೆನೂ ದೊಡ್ಡ ಹುದ್ದೆಯಲ್ಲಿ ಹೋಗಿ ತನ್ನ ಜೀವನವನ್ನು 100 ವರ್ಷಗಳವರೆಗೆ ನಗುನಗುತ್ತಾ ಬಾಳಲಿ ಅಂತ ಹಾರೈಸಿ ಒಂದೆರಡು ಮಾತು ಮುಗಿಸ್ತಾ ಇದ್ದೇನೆ. ಹರಿ ಓಂ ತತ್ಸತ್.
ತೊಗೊಂಬರ್ರಿ.